ನಮಸ್ಕಾರ ವೀಕ್ಷಕರೇ ನ್ಯೂಸ್ಗೆ ಸ್ವಾಗತ ಇದು ಸುದ್ದಿಗಳ ಡಬ್ಬಿ ಪ್ಲಾಸ್ಟಿಕ್ ಬಳಕೆ ತಪ್ಪಿಸಿ ಪರಿಸರ ಕಾಪಾಡುವ ನಿಟ್ಟಿನಲ್ಲಿ ನಂದಿನಿ ಹಾಲನ್ನು ಪರಿಸರ ಸ್ನೇಹಿ ಪೊಟ್ಟಣದಲ್ಲಿ ಕೊಡುವ ಬಗ್ಗೆ ಚಿಂತನೆ ನಡೆಸಲಾಗಿದೆ ಎಂದು ಬಮುಲ್ ಅಧ್ಯಕ್ಷ ಮಾಜಿ ಸಂಸದ ಡಿಕೆ ಸುರೇಶ್ ಹೇಳಿದರು ಚನ್ನಪಟ್ಟಣದಲ್ಲಿ ಇಂದು ಅವರು ಬಮೂಲ್ ಸದಸ್ಯರನ್ನು ಭೇಟಿ ಮಾಡಿ ಸ್ಥಳೀಯ ಬೆಳವಣಿಗೆಗಳಿಗೆ ಹಮ್ಮಿಕೊಳ್ಳಬೇಕಾದ ಯೋಜನೆಗಳ ಬಗ್ಗೆ ಚರ್ಚೆ ನಡೆಸಿದರು ಸುದ್ದಿಗಾರರ ಜೊತೆ ಮಾತನಾಡಿದ ಸುರೇಶ್ ಬಮುಲ್ ಬೆಳವಣಿಗೆಗೆ ನಾವು ಬದ್ಧರಾಗಿದ್ದೇವೆ ಹಾಲು ಉತ್ಪಾದನೆ ಹೆಚ್ಚಿಸಲು ಯೋಜನೆ ರೂಪಿಸುತ್ತಿದ್ದೇವೆ ಎಂದರು ಬಮುಲ್ ವ್ಯಾಪ್ತಿಗೆ ಬರುವ ಬೆಂಗಳೂರಿನ ಒಂದು ಭಾಗದಲ್ಲಿ ಪರಿಸರ ಸ್ನೇಹಿ ಪೊಟ್ಟಣಗಳಲ್ಲಿ ಹಾಲು ಸರಬರಾಜು ಮಾಡುವ ಬಗ್ಗೆ ಪ್ರಾಯೋಗಿಕವಾಗಿ ಚಿಂತನೆ ನಡೆದಿದೆ ಇದರಿಂದ ಉತ್ಪಾದನಾ ವೆಚ್ಚ ಹೆಚ್ಚಳ ಆಗಲಿದೆ ಹಾಲು ಸಂಗ್ರಹಕ್ಕೆ ಪ್ಲಾಸ್ಟಿಕ್ ಬಳಕೆ ಮಾಡುವುದರಿಂದ ಪರಿಸರಕ್ಕೆ ಧಕ್ಕೆ ಬರಲಿದೆ ಎನ್ನುವುದು ನನ್ನ ಗಮನಕ್ಕೆ ಬಂದಿದೆ ಎಂದರು ಮೆಟ್ರೋ ಸ್ಟೇಷನ್ಗಳಲ್ಲಿ ನಂದಿನಿ ಹಾಲು ಮಳಿಗೆ ತೆರೆಯುವ ಬಗ್ಗೆ ಮೆಟ್ರೋ ಆಡಳಿತ ಮಂಡಳಿ ಜೊತೆ ಚರ್ಚೆ ನಡೆದಿದೆ ಎಂದರು ರಾಜಕೀಯ ಪ್ರಶ್ನೆಗಳಿಗೆ ಹೆಚ್ಚು ಉತ್ತರಿಸಲು ನಿರಾಕರಿಸಿದರು ಡಿಸಿಎಂ ಬಿಟ್ಟು ಸಿಎಂ ಶಾಸಕರ ಸಭೆ ನಡೆಸುತ್ತಿರುವ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಸುರೇಶ್ ಮುಖ್ಯಮಂತ್ರಿಗಳು ತಮ್ಮ ಕೆಲಸವನ್ನು ತಾವು ಮಾಡುತ್ತಿದ್ದಾರೆ ಎಂದರು ಕ್ಷೀರ ಕ್ಷೇತ್ರದಲ್ಲಿ ಕೊಡ್ತಾ ಇರ್ತಕ್ಕಂಥ ಒಂದು ತಾಲೂಕು ಸಾಕಷ್ಟು ಸೌಲಭ್ಯಗಳು ಇಲ್ಲಿ ಹಿಂದಲೂ ಕೂಡ ನಡ್ಕೊಂಡು ಬಂದಿದೆ ಇವತ್ತು ಎಲ್ಲ ನಮ್ಮ ಮೂರು ಜಿಲ್ಲೆಯ ನಾಯಕರು ನನ್ನನ್ನ ಅಧ್ಯಕ್ಷನಾಗಿ ನೇಮಕ ಮಾಡಿದ ಮೇಲೆ ನಾವೆಲ್ಲರೂ ಕೂಡ ಸುಮಾರು ಹದಿನಾಲ್ಕು ಜನ ಏನು ಒಕ್ಕೂಟದ ನಿರ್ದೇಶಕರಿದ್ದೀರಿ ಎಲ್ರೂ ಕೂಡ ಒಗ್ಗಟ್ಟಾಗಿ ಪಕ್ಷಾತೀತವಾಗಿ ಈ ಒಕ್ಕೂಟದ ಬೆಳವಣಿಗೆಗೆ ಯಾವ ರೀತಿಯಾಗಿ ಕಾರ್ಯಕ್ರಮವನ್ನು ರೂಪಿಸಬೇಕು ಜೊತೆಗೆ ರೈತರಿಗೆ ಮತ್ತು ಗ್ರಾಹಕರಿಗೆ ಇಬ್ಬರ ಹಿತವನ್ನ ಯಾವ ರೀತಿ ಕಾಪಾಡಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ಚಿಂತನೆಗಳನ್ನ ಮಾಡಿದ್ದೇವೆ ಸೊ ಹಾಗಾಗಿ ಇವತ್ತು ಅಧಿಕಾರಿ ವರ್ಗ ಮತ್ತು ಆಡಳಿತ ಮಂಡಳಿ ಏನು ಪ್ರಾಥಮಿಕ ಹಾಲು ಉತ್ಪಾದಕರ ಸಹಕಾರ ಸಂಘ ಇವರೆಲ್ಲರ ಸಲಹೆಗಳನ್ನ ಅವರೆಲ್ಲ ಮಾರ್ಗದರ್ಶನವನ್ನು ಪಡಿಬೇಕಾದಂಥದ್ದು ನಮ್ಮ ಕರ್ತವ್ಯ ಆ ಒಂದು ನಿಟ್ಟಿನಲ್ಲಿ ಇವತ್ತು ಎಲ್ಲ ಕಡೆ ಭೇಟಿ ಮಾಡಿ ಅವರವರ ಸಲಹೆಗಳನ್ನು ಅವರ ಮಾರ್ಗಸೂಚನೆಯನ್ನು ನಾವು ಪಡಿತಾ ಇದ್ದೇವೆ ಸೊ ಇವತ್ತು ಚನ್ನಪಟ್ಟಣಕ್ಕೆ ಮಾನ್ಯ ಶಾಸಕರಾದಂಥ ಸಿ ಪಿ ಯೋಗೇಶ್ವರ್ರವರ ನೇತೃತ್ವದಲ್ಲಿ ಇವತ್ತು ಸಭೆಯನ್ನ ನಾವು ಮಾಡ್ತಾ ಇದ್ದೇವೆ ನೂತನ ನಿರ್ದೇಶಕರು ಲಿಂಗೇಶ್ ಅವರು ಕೂಡ ಇಲ್ಲಿ ಆಯ್ಕೆಯಾಗಿದ್ದಾರೆ ಸುದೀರ್ಘವಾಗಿ ಒಂದಷ್ಟು ಚಿಂತನೆಗಳನ್ನು ಮಾಡಿ ಯಾವ ರೀತಿ ರೈತರಿಗೆ ಅನುಕೂಲ ಮಾಡಬೇಕು ಜೊತೆಗೆ ಇನ್ನೂ ಹೆಚ್ಚು ಹಾಲು ಉತ್ಪತ್ತಿ ಮಾಡಲಿಕ್ಕೆ ಏನು ಕ್ರಮ ತೆಗೆದುಕೊಳ್ಬೇಕು ಅನ್ನೋದ್ರ ಬಗ್ಗೆ ಕೂಡ ಚಿಂತನೆಯನ್ನು ಮಾಡ್ತಾರೆ ಈಗ ಅದನ್ನ ಬೆಂಗಳೂರಿನ ಒಂದು ಭಾಗವನ್ನ ಆಯ್ಕೆ ಮಾಡಲಿಕ್ಕೆ ನಾನು ತಿಳಿಸಿದ್ದೇನೆ ಯಾವುದಾದರೂ ಒಂದು ಏರಿಯಾದಲ್ಲಿ ಯಾಕಂದ್ರೆ ಅದು ಕಾಸ್ಟ್ ಜಾಸ್ತಿ ಆಗುತ್ತೆ ಸೊ ಹಾಗಾಗಿ ಇದು ರಾಜ್ಯ ಮಟ್ಟದಲ್ಲಿ ತೀರ್ಮಾನ ಆಗಬೇಕು ಸೊ ಪ್ರಾಯೋಗಿಕವಾಗಿ ಬೆಂಗಳೂರಿನ ಒಂದು ಭಾಗವನ್ನ ನಮ್ಮ ಮಾರುಕಟ್ಟೆ ವ್ಯಾಪ್ತಿ ಇರ್ತಕ್ಕಂಥ ಜಯನಗರ ಅಥವಾ ಆ ಭಾಗ ಬಿ ಟಿ ಎಮ್ ಲೇಔಟ್ ಇಲ್ಲ ಯಾವ ಏರಿಯಾ ಸೂಕ್ತ ಆಗಿದೆ ಅನ್ನೋದನ್ನು ನಮ್ಮ ಮಾರುಕಟ್ಟೆಯ ಅಧಿಕಾರಿಗಳು ಅದನ್ನು ಪರಿಶೀಲನೆ ಮಾಡ್ತಾ ಇದ್ದಾರೆ ಅತಿ ಶೀಘ್ರದಲ್ಲೇ ಅದನ್ನು ನಾವು ಪ್ರಾಯೋಗಿಕವಾಗಿ ಬೆಂಗಳೂರಿನಲ್ಲಿ ಮಾರುಕಟ್ಟೆಗೆ ಬಿಡುಗಡೆ ಮಾಡ್ತೇವೆ ಒಂದು ಸ್ವಲ್ಪ ನಷ್ಟ ಆಗುತ್ತೆ ಆದರೆ ಪರಿಸರ ಎಲ್ರಿಗೂ ಕೂಡ ಭಾಳ ಮುಖ್ಯ ಆಗ್ತದೆ ಆ ಪರಿಸರದ ದೃಷ್ಟಿಯಿಂದ ಅತಿ ಹೆಚ್ಚು ರಾಜ್ಯದಲ್ಲಿ ಪ್ಲಾಸ್ಟಿಕ್ ಉತ್ಪಾದನೆ ಆಗ್ತಕ್ಕಂಥದ್ದೇ ಈ ಹಾಲಿನ ಪ್ಯಾಕೆಟ್ಗಳಿಂದ ಸೊ ಪ್ರತಿನಿತ್ಯ ಕೋಟ್ಯಾಂತರ ಪ್ಯಾಕೆಟ್ಗಳು ವೇಸ್ಟ್ ಆಗಿತ್ತು ಎಲ್ಲಂದರಲ್ಲಿ ಬಿಸಾಡುವಂಥ ಸಂದರ್ಭಗಳು ಜಾಸ್ತಿ ಇದೆ ಅದನ್ನು ಡಿಗ್ರೇಡಬಲ್ ಮಾಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಬೇಕು ಅನ್ನೋದು ನಮ್ಮ ಚಿಂತನೆ ಸೊ ಅದನ್ನು ಬೆಂಗಳೂರಿನಲ್ಲಿ ಪ್ರಾಯೋಗಿಕವಾಗಿ ನಾವು ಪ್ರಾರಂಭ ಮಾಡ್ತೇವೆ ಮಾಡಿ ತದನಂತರ ಅದನ್ನು ಸರ್ಕಾರದ ಮುಂದೆ ಪ್ರಸ್ತಾಪವನ್ನು ಇಟ್ಟು ಸಾರ್ವಜನಿಕರ ವಿಶ್ವಾಸವನ್ನು ಗಳಿಸಿ ನಂತರ ಅದನ್ನು ಮಾರುಕಟ್ಟೆಗೆ ತರುವಂತ ಕೆಲಸ ಆಲ್ರೆಡಿ ನಾವು ಅರ್ಜಿಯನ್ನ ಕೊಟ್ಟಿದ್ದೇವೆ ಸ್ಥಳ ಪರಿಶೀಲನೆಗಳು ನಡೀತಾ ಇದೆ ಬಹುಶಃ ಸ್ಥಳ ಪರಿಶೀಲನೆ ಆಗಿ ನಮ್ಗೆ ಅವರಿಗೆ ಒಪ್ಪಂದ ಆಗ್ಬೇಕು ಮೆಟ್ರೋಗೂ ನಮ್ಗೂ ಒಪ್ಪಂದ ಆಗ್ಬೇಕು ನಮ್ಮ ಬಾಡಿಗೆಗೆ ಅವ್ರ ಬಾಡಿಗೆ ಎಲ್ಲ ಕೂಡ ಬೇರೆಯವರು ರಾಜ್ಯದಿಂದ ಬಂದವರು ಹೆಚ್ಚಿಗೆ ಆಫರ್ ಮಾಡ್ತಾರೆ ಅವರು ಅದನ್ನೇ ನಮ್ಮಿಂದನೂ ಕೂಡ ನಿರೀಕ್ಷೆ ಮಾಡ್ತಾರೆ ಇದು ರೈತರ ಸಂಸ್ಥೆ ಆಗಿರೋದ್ರಿಂದ ಕಡಿಮೆ ಕೊಡಬೇಕು ಅಂತೇಳಿ ಮಾನ್ಯ ಉಪಮುಖ್ಯಮಂತ್ರಿಗಳನ್ನ ಮತ್ತು ನಮ್ಮ ಎಂ ಡಿ ಬಿ ಎಂ ಆರ್ ಸಿ ಎಲ್ ಅವರನ್ನು ಕೂಡ ನಾನು ಮನವಿ ಮಾಡಿದ್ದೇನೆ ಸ್ಥಳ ಅಂತಿಮವಾದ ನಂತರ ಪರಿಶೀಲನೆ ಆದ ನಂತರ ಈಗ ಆಲ್ರೆಡಿ ಮೂರು ದಿನಗಳ ಸ್ಥಳ ಪರಿಶೀಲನೆ ಆಗಿದೆ ಇನ್ನೊಂದು ರೂಟು ಸ್ಥಳ ಪರಿಶೀಲನೆ ಆಗಬೇಕು ಸೊ ಆದ ನಂತರ ತೀರ್ಮಾನವನ್ನು ತೆಗೆದುಕೊಳ್ಳಿ ಆ ಏನಿಲ್ಲ ಮುಖ್ಯಮಂತ್ರಿಗಳಿಗೆ ಸರ್ವೋತ್ತಮ ಅಧಿಕಾರ ಇದೆ ಪರಮೋಚ್ಚ ಅಧಿಕಾರ ಇಲ್ಲ ಶಾಸಕರ ಸಮಸ್ಯೆಗಳನ್ನು ಆಲಿಸ್ಬೇಕು ಅಂತಕ್ಕಂಥದ್ದು ಮೊದಲಿಂದನೂ ನಡೆಸ್ಕೊಂಡು ಬಂದಿದ್ದಾರೆ ಈಗ ಪ್ರತ್ಯೇಕವಾಗಿ ಜಿಲ್ಲಾ ಮಂತ್ರಿಗಳ ಜೊತೆ ಸೇರಿ ಅವರವರ ಹಾವಲುಗಳನ್ನ ಕೇಳೋಂಥ ಕೆಲಸವನ್ನ ಮಾಡಿದ್ದಾರೆ ನಿರಂತರವಾಗಿ ನಡೀತಾ ಇರುತ್ತೆ